ಈ ಸತ್ಯವನ್ನ ನಿಮಗೆ ಹೇಗೆ ಹೇಳಬೇಕು ನಂಗೆ ಗೊತ್ತಾಗ್ತಾ ಇಲ್ಲ. ನೋಡಿ, ಮುರಳಿ ಮೋಹನ್ ಅವರಿಗೆ ಕಿಡ್ನಿ ಫೇಲ್ಯೂರ್ ಆಗಿದೆ.
ಚೆಕ್ ಮಾಡಕ್ ಹೋದಾಗ ನನ್ಗೆ ಗೊತ್ತಾಗಿದ್ದು MI ಆಗಿದೆ, ನನಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಹಾರ್ಟ್ ಪ್ರಾಬ್ಲಮ್. ಅದು ಏನು ಫಿಕ್ಸ್ ಮಾಡಬೇಕು ಅದು ಫಿಕ್ಸ್ ಮಾಡಾಯ್ತು.
ಓಕೆ,
ಅಲ್ಲಿಗೆ ನನಗೆ 16 ಲಕ್ಷ ಆಗಿತ್ತು. Your kidney is moving towards dialysis. ನನಗೆ ತಿಂಗಳಿಗೆ 30,000 ಬರೀ ಮೆಡಿಕಲ್.
ಖರ್ಚುಗಳಿರುತ್ತೆ, ಮೆಡಿಕಲ್ ಬೇಕು ಸಾವಿರ ಈಗ ಸದ್ಯಕ್ಕೆ.
ಈಗ 4-5 ವರ್ಷದಿಂದ ನಡೀತಿರೋದು ಅದು. ಟ್ರಾನ್ಸ್ಪ್ಲಾಂಟ್ ಅಥಾರಿಟಿ ಆಫ್ Karnataka ಅಂತ ಒಂದಿದೆ, ಜೀವ ಸಾರ್ಥಕತೆ ಅಂತ ಅಂದ್ಬಿಟ್ಟು ಸಂಜಯ್ ಗಾಂಧಿ ಆಸ್ಪತ್ರೆಯಲ್ಲಿ.
ಓಕೆ ಓಕೆ,
ಅಲ್ಲಿ ಕಿಡ್ನಿಗೆ ರಿಜಿಸ್ಟರ್ ಮಾಡಬೇಕು. 20, 25, 30 ಒಳಗಡೆ ಇರೋರಿಗೆ ಪ್ರಿಯಾರಿಟಿ ಫಸ್ಟ್ ಅವ್ರಿಗೆ ಕೊಡ್ತಾರೆ.
ಪ್ರಯಾರಿಟಿ ಇರುತ್ತೆ. ಹಾಂ,
ಅವ್ರು ಇನ್ನೂ ಜೀವನ ಬದುಕಬೇಕು. 60 ಮೇಲಿರೋರಿಗೆ ಲೇಟಾಗಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಟೋಟಲ್ ಏನು ಸರ್ಜರಿ ಇದೆಯೋ ಆ ಕಾಸ್ಟ್ ನಾವು ಕೊಟ್ಬಿಡ್ಬೇಕು.
ಓಕೆ, ಈಗ ಅದಕ್ಕೆ ಎಷ್ಟಾಗುತ್ತೆ?
ಈಗ ಬರೀ ಟ್ರಾನ್ಸ್ಪ್ಲಾಂಟೇಶನ್ ಕಾಸ್ಟೇ 15 ಆಗುತ್ತೆ.
ಓ, ಓಕೆ,
ಆಮೇಲೆ ಒಂದು 5 ಇಟ್ಕೊಳ್ಳಿ ಅಂದಿದ್ದಾರೆ. ಆಸ್ಪತ್ರೆಗೆ ಹತ್ರನೇ ಒಂದು ಜಾಗ ಮಾಡಿಕೊಂಡು ಅಲ್ಲೇ ಯಾರೋ ಅಡುಗೆಯವ್ರು ನೋಡಿಕೊಂಡು, ನನ್ನ ನೋಡ್ಕೊಳಕ್ಕೆ ಯಾರೋ ಒಬ್ರು ಇಟ್ಕೊಂಡು ಈ ಥರ ಮಾಡಬೇಕಾಗಿದೆ.
ಹಾಂ ಹಾಂ ಹಾಂ, ಹೌದು,
ಯಾಕೆಂದ್ರೆ ನಾನು I am not married. Sudeep ಅವರಿಗೆ ವಿಷಯ ತಿಳಿಯಿತು.
ಹಾಂ,
Upendra ಅವ್ರ ಕಡೆ ಹೋಗಿ ನಾನು ಫಸ್ಟ್ ಫೈಲ್ ಕೊಟ್ಟಿದ್ದೆ Upendra ಗೆ.
ಓಕೆ, ಹಾಂ
ನಾನು ನೋಡಿ ಏನು ಮಾಡಲಿ, ನನಗೇನು ಅರ್ಥ ಆಗಲ್ಲ ಅಂದ್ರೆ.
ಹಾಂ ಹಾಂ,
ಆಮೇಲೆ ಒಂದು 2 ದಿನ ಬಿಟ್ಕೊಂಡು ಕರೆದ, 2.5 ಲಕ್ಷ ರೂಪಾಯಿ ಕೊಟ್ಟ.
ಹ್ಞೂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಈ ಸತ್ಯವನ್ನ ನಿಮಗೆ ಹೇಗೆ ಹೇಳಬೇಕು ನಂಗೆ ಗೊತ್ತಾಗ್ತಾ ಇಲ್ಲ. ನೋಡಿ, ಇಲ್ಲಿ ಒಂದು ಫೈಲ್ ಇದೆ, ಇದು ಹಾಸ್ಪಿಟಲ್ ಫೈಲ್ ಇದು. ಸೊ ನಾವು ನೀವೆಲ್ಲ ಕಂಡಿರುವಂತಹ, ಅವರ ಮಾತುಗಾರಿಕೆಯಲ್ಲಿ ನಮ್ಮನ್ನೆಲ್ಲ ಸೆಳೆದಿರುವಂತಹ ನಿರ್ದೇಶಕ ಮತ್ತೆ ನಟ ಕೂಡ ಹೌದು, ಮುರಳಿ ಮೋಹನ್ ಅವರಿಗೆ ಕಿಡ್ನಿ ಫೇಲ್ಯೂರ್ ಆಗಿದೆ. ಬಹುಶಃ ಈ ಒಂದು ವಾಕ್ಯವನ್ನ ನೀವು ಕೇಳಿದಾಗ ನಿಮಗೂ ಕೂಡ ಹಾರ್ಟ್ ಬೀಟ್ ಅಲ್ಲಿ ಲಬ ಲಬ ಅಂದಿರಬಹುದು, ಅಥವಾ ಏನ್ ಹಿಂಗಾಯ್ತಾ, ನಿನ್ನೆ ಮೊನ್ನೆ ಅಷ್ಟೇ ಅವ್ರ ವಿಡಿಯೋಸ್ ಅನ್ನ ನಾವು ನೋಡಿದೀವಿ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅಷ್ಟು ಚೆನ್ನಾಗಿದ್ದಾರೆ, ಸೊ ಇವರಿಗೆ ಕಿಡ್ನಿ ಫೇಲ್ಯೂರ್ ಆಯ್ತಾ ಅಂತ ಸುಮಾರು ಜನ ಅಂದ್ಕೊಂಡಿರ್ಬಹುದು. ಅಥವಾ ಕೆಲವೊಬ್ಬರಿಗೆ ಇತ್ತೀಚೆಗೆ ಸಿನಿಮಾ ಇಂಡಸ್ಟ್ರಿಯವರು ಕೆಲವೊಬ್ರು ಸಹಾಯ ಮಾಡಿರೋದು ತಿಳಿದು ಆ ವಿಚಾರ ನಿಮ್ಮ ಪಕ್ಕದವರೆಗೂ ಬಂದು ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ತಿಳ್ಕೊಂಡಿರಬಹುದು. ಆದ್ರೆ ಇದು ಸತ್ಯ, ಮುರಳಿ ಮೋಹನ್ ಅವರಿಗೆ ಕಿಡ್ನಿ ಫೇಲ್ಯೂರ್ ಆಗಿರೋದು ನಿಜ. ಹಾಗಾಗಿ ಇದನ್ನ ನಾನು ನಮ್ಮ ವಾಹಿನಿಯ ಮುಖಾಂತರ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಈ ಕಾರ್ಯಕ್ರಮವನ್ನ ಕಂಪ್ಲೀಟ್ ಆಗಿ ನೀವು ನೋಡಿ. ಇಷ್ಟು ದಿನ ಅಂದ್ರೆ ಬಹುಶಃ ಒಂದು 5 ವರ್ಷ ಆಯ್ತು ಅವರಿಗೆ ಕಿಡ್ನಿ ಫೇಲ್ಯೂರ್ ಆಗಿ, ಈಗ ಒಂದು 4-5 ವರ್ಷ ಆಯ್ತು, ಡಯಾಲಿಸಿಸ್ ಅಲ್ಲೇ ಅವ್ರು ಇದ್ದಾರೆ. ಸೊ ನಾವು ಕೂಡ ನಮ್ಮಿಂದ ಆದ ಸಹಾಯವನ್ನ ಈ ಹಿಂದೆಯೂ ಕೂಡ ಮಾಡಿದೀವಿ. ರೈಟ್ ನಾವು ನಾನು ಈ ಈ ಕಾರ್ಯಕ್ರಮ ಏನ್ ಮಾಡ್ತಾ ಇದ್ದೀನಿ, ಇದಕ್ಕಿಂತ ಹಿಂದೆನೆ ಅವ್ರಿಗೆ ಹೇಳಿದ್ದೆ, ಸರ್ ಯಾರಿಂದಾದ್ರೂ ಏನಾದ್ರೂ ಸಹಾಯ ತಗೊಳ್ಳೋಣ, ನಾವು ತಗೊಂಡೇನಾದ್ರೂ ಮಾಡಬಹುದಲ್ಲ ಅಂತ ಕೇಳಿದಾಗ, ಇಲ್ಲ ಸಂದೀಪ್ ಅವರೇ, ಇದನ್ನ ಹೇಳೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಸಿನಿಮಾ ಅಥವಾ ಸೆಲೆಬ್ರಿಟಿ ಬದುಕಲ್ಲಿ ಕೆಲವೊಂದು ಇರುತ್ತೆ, ಅದನ್ನ ನಾವು ಹೇಳ್ಕೊಳ್ಳೋಕ್ ಸಾಧ್ಯ ಇಲ್ಲ. ಅಂತಹ ಒಂದೇ ನೆಲೆಗಟ್ಟಿಗೆ ಮುರಳಿ ಮೋಹನ್ ಅವರು ತನ್ನನ್ನು ತಾನು ತಳ್ಕೊಂಡಿರೋದ್ರಿಂದ ಇದನ್ನ ಬೇರೆಯವರಿಗೆ ಅವ್ರು ಹೇಳೋದಕ್ಕೆ ಇಷ್ಟು ದಿನ ಸಾಧ್ಯ ಆಗಿರ್ಲಿಲ್ಲ. ಆದ್ರೆ ಈಗ ಒಂದು ಡಿಸಿಷನ್ಗೆ ನಾವೆಲ್ಲ ಸೇರಿ ಬಂದಿದ್ದೀವಿ. ಅದಕ್ಕೆ ಮುರಳಿ ಮೋಹನ್ ಅವರು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಹಂಗಾಗಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಈ ಕಾರ್ಯಕ್ರಮವನ್ನ ಅನೇಕ ಮಂದಿಗೆ ನೀವು ತಲುಪಿಸ್ಕೊಡಿ, ಶೇರ್ ಮಾಡಿ. ನಾನು ಇದುವರೆಗೂ ನಮ್ ಯಾವ ಕಾರ್ಯಕ್ರಮವನ್ನು ಶೇರ್ ಮಾಡಿ ಅಂತ ನಾನು ಎಲ್ಲೂ ಹೇಳ್ಕೊಂಡಿಲ್ಲ, ಆದ್ರೆ ಮೊದಲ ಬಾರಿಗೆ ಹೇಳ್ತಾ ಇದ್ದೀನಿ, ಈ ಕಾರ್ಯಕ್ರಮವನ್ನ ದಯವಿಟ್ಟು ಶೇರ್ ಮಾಡಿ. ಬನ್ನಿ, ಮುರಳಿ ಮೋಹನ್ ಅವರು ಇಲ್ಲೇ ಇದ್ದಾರೆ. ಸೊ ಅವರ ಫೈಲನ್ನ ನನ್ನ ಕೈಗಿತ್ರು. ಬಂದ ತಕ್ಷಣ ನೋಡಿ ಸಂದೀಪ್ ಅವರೇ, ಈ ತರ ಈ ತರ ಇದೆ ಅಂತ ಹೇಳಿದ್ರು. ನನಗೂ ಕೂಡ ನಿಜವಾಗಿಯೂ ಬೇಜಾರಾಯ್ತು. ಯಾಕಂದ್ರೆ ನಾನು ಅತ್ಯಂತ ಪ್ರೀತಿಸುವ ಶ್ರೇಷ್ಠ ವ್ಯಕ್ತಿಲಿ ಅವರು ಕೂಡ ಒಬ್ರು. ನಮ್ಮ ಹೆಗ್ಗದ್ದೆಗೂ ಕೂಡ ಅವರು ಸುಮಾರು ಕಾರ್ಯಕ್ರಮಗಳನ್ನ ಕೊಟ್ಟಿದ್ರು. ಸೊ ನಮ್ಮ ಒಂದು ವಾಹಿನಿಗೆ ಮಾತ್ರ ಅಲ್ಲ, ಇವತ್ತಿನ ಡಿಜಿಟಲ್ ಯುಗದಲ್ಲಿ ಯಾರ್ಯಾರು ಟಾಪ್ ಮೋಸ್ಟ್ ವ್ಯೂವರ್ಸ್ ಕಂಡಿರುವಂತಹ ಚಾನೆಲ್ಗಳಿದೆ ಅಲ್ಲೆಲ್ಲವೂ ಕೂಡ ಮುರಳಿ ಮೋಹನ್ ಅವರ ಬೆವರಿದೆ ಅಥವಾ ಅವರ ಮಾತಿನ ಗಂಧ ಇದೆ ಅಂತ ನಾನು ಅನ್ಕೊಂತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನನಗೆ ಈ ಬಗ್ಗೆ ತುಂಬಾ ನೋವಿದೆ, ಆದ್ರೆ ಈ ಒಂದು ಸನ್ನಿಹಿತದಲ್ಲಿ ನಾವು ಏನಾದ್ರೂ ಒಂದು ಡಿಸಿಷನ್ ಅನ್ನ ತಗೊಳ್ಳೇಬೇಕು. ಹಾಗಾಗಿ ಕಳೆದ ವಾರವಷ್ಟೇ ನೀವು ಹೇಳಿದ್ರಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಬಹುದು, ಅದಕ್ಕೊಂದು ಅವಕಾಶ ನನಗೆ ಬಂದಿದೆ ಅಂತ ಹೇಳಿದ್ರಿ. ಜೊತೆಗೆ ಒಂದು 25ರಿಂದ 30 ಲಕ್ಷ ರೂಪಾಯಿ ಬೇಕಾಗುತ್ತೆ ನನಗೆ ಅಂತಾನು ಕೂಡ ಹೇಳಿದ್ರಿ. ಸೊ ನೀವು ಹಾಗೆ ಹೇಳಿದ ತಕ್ಷಣ ನನ್ನ ಮೈಂಡ್ಗೆ ಬಂದಿರೋ ಥಾಟ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ವಾಹಿನಿಯಲ್ಲಿ ಒಂದು ಕಾರ್ಯಕ್ರಮವನ್ನ ಕೊಡೋಣ. ಸೊ ನಮ್ಮ ವಾಹಿನಿಯಲ್ಲಿ ಇದನ್ನ ಹೇಳ್ಕೊಳ್ಳೋಣ ಜನಕ್ಕೆ. ನಾವೆಲ್ಲ ಈ ಹಿಂದೆ ಸುಮಾರು ಸಿನಿಮಾಗಳ ಬಗ್ಗೆ ಮಾತಾಡಿದ್ವಿ, ಓಂ ಕತೆಗಳ ಬಗ್ಗೆ ಸ್ಟೋರಿಯನ್ನ ಶುರು ಮಾಡಿದ್ವಿ, ಅದನ್ನೆಲ್ಲ ಲಕ್ಷಾಂತರ ಜನ ನೋಡಿದ್ದಾರೆ. ನಿಮಗ್ ಬೇಕಾಗಿರುವಂತ ಒಂದ್ ಸಣ್ಣ ಅಮೌಂಟ್ ಅನ್ನ ನಮ್ಗೆ ಕೊಡೋಕ್ ಆಗಲ್ವಾ ಸರ್ ಅಂತ ಕೇಳಿದಾಗ ಪ್ರಾರಂಭದಲ್ಲಿ ಇವ್ರು ಒಪ್ಕೊಂಡಿಲ್ಲ. ಆದ್ರೆ ಇವತ್ತು ಒಪ್ಪಿಸಿ ನಾವಿಲ್ಲಿ ಕೂರ್ಸಿದೀವಿ. ಸರ್, ಈಗ ಇದಾಗಿ 5 ವರ್ಷ ಆಯ್ತಲ್ವಾ ಸರ್?
2018ರಲ್ಲಿ ಸ್ವಲ್ಪ ಸಮಸ್ಯೆ ಸ್ಟಾರ್ಟ್ ಆಯಿತು. ನಾನು ಗ್ಯಾಸ್ಟ್ರಿಕ್ ಅಂದ್ಕೊಂಡೆ, ಅಪ್ಪರ್ ಅಬ್ಡಮನ್ ಸ್ಟಿಫ್ನೆಸ್ಸು ಎಲ್ಲ ಗ್ಯಾಸ್ಟ್ರಿಕ್, ಸಾಮಾನ್ಯವಾಗಿ ಗ್ಯಾಸ್ಟ್ರಿಕ್ ಸಿನಿಮಾ ಅಂದ್ರಲ್ಲಿ ಆಗುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹಾ ಹೌದು ಹೌದು.
ಆಗ ಅದನ್ನು ಚೆಕ್ ಮಾಡೋಕ್ಕೆ ಹೋದಾಗ ನನಗೆ ಗೊತ್ತಾಗಿದ್ದು MI ಆಗಿದೆ, ನನಗೆ ಹಾರ್ಟ್ ಅಟ್ಯಾಕ್ ಆಗಿದೆ.
Okay okay.
ಅದು ಒಂದು ಶಾಕು.
ಹ್ಮ್ ಹ್ಮ್ ಹ್ಮ್
ಬಟ್ ಅದ್ರ ಜೊತೆ ಬಂದಿದ್ದ ಶಾಕು ಕಿಡ್ನಿ ಡ್ಯಾಮೇಜ್ ಆಗಿದೆ, ಡ್ಯಾಮೇಜ್ ಆಗ್ತಾ ಇದೆ ಇನ್ನು. ಆವಾಗ ಅಂದರೆ ಆವಾಗ ಒಂದು ಕ್ರಿಯೇಟಿನಿನ್ 1.6 1.7 ಅಂದರೆ ಅದರದ್ದು ಸಮಸ್ಯೆ ಸ್ಟಾರ್ಟ್ ಆಗಿದೆ ಅಂತ ಅನ್ನಿಸ್ತು.
ಓಕೆ ಓಕೆ. ಹಾ ಸಾಮರ್ಥ್ಯ ಸ್ಟಾರ್ಟ್ ಆಗಿದೆ. ಹಾ ಹ್ಮ್
ಆವಾಗ ನಾನು ಡಾಕ್ಟ್ರಿಗೆ ಕೇಳಿದಾಗ ಏನಿದು ಕಿಡ್ನಿಗೆ ಏನು ಮಾಡೋಣ, ಹಾರ್ಟಿಗಂತೂ ಒಂದೇನಿತ್ತು ಅಂದರೆ ಅದು ಫಸ್ಟ್ ಏನು ಮಾಡಿದ್ರು ಅವರು, ಕಿಡ್ನಿ ಸಮಸ್ಯೆ ಇರೋದ್ರಿಂದ ಆ ಆಂಜಿಯೋಗ್ರಾಮ್ ಮಾಡಲಿಲ್ಲ ಅವರು.
ಸ್ಟಂಟ್ ಹಾಕೋದು. ಹ್ಮ್ ಓಕೆ.
ಆಂಜಿಯೋಗ್ರಾಮ್ ಅಂದರೆ ಏನು ಅಂದರೆ ಒಂದು ಬ್ಲೂ ಡೈ ಹಾಕ್ತಾರೆ, ಈ ನೀಲಿ ಕಲರ್ ಒಂದು ಲಿಕ್ವಿಡ್ ಹಾಕ್ತಾರೆ ವೇನಲ್ಲಿ.
ಹಾ ಹಾ ಓಕೆ ಓಕೆ. ಹಾ ಹಾ
ಆ ವೇನಲ್ಲಿ ನೀಲಿ ಕಲರ್ ಲಿಕ್ವಿಡ್ ಹೆಂಗೆ ಟ್ರಾವೆಲ್ ಆಗುತ್ತೆ ಅದನ್ನು ಫೋಟೋ ಹಿಡಿತಾರೆ.
ಸರಿ
ಎಲ್ಲಿ ಟ್ರಾವೆಲ್ ಆಗಲ್ವೋ ಅಲ್ಲಿ ಬ್ಲಾಕ್ ಆಗಿದೆ ಅಂತ ಹಾರ್ಟನ್ನು ಚೆಕ್ ಮಾಡೋದು ಅದು.
ಸರಿ. ಹಾ ಹ್ಮ್
ಸೊ ಆ ಬ್ಲೂ ಲಿಕ್ವಿಡ್ ಹಾಕಿದಾಗ ಕಿಡ್ನಿ ಇನ್ನೂ ಡ್ಯಾಮೇಜ್ ಆಗೋ ಚಾನ್ಸಸ್
ಹ್ಮ್ ಹ್ಮ್ ಸರಿ.
ಅದಕ್ಕೆ ಅವರು ಫಸ್ಟ್ ಅದು ಮಾಡಲಿಲ್ಲ.
ಹಾಂ.
ಆಮೇಲೆ ಒಂದು 6 ತಿಂಗಳಾದ್ಮೇಲೆ ನನಗೆ ಮತ್ತೆ ಕಾಂಪ್ಲಿಕೇಶನ್ ಆಯಿತು, ಬ್ರೀತಿಂಗ್ ಪ್ರಾಬ್ಲಮ್ಮು, ಪಲ್ಮನರಿ ಎಡೆಮಾ ಅಂತಾರೆ, ಲಂಗ್ಸಲ್ಲಿ ನೀರು ತುಂಬಿಕೊಡ್ತು.
ಹ್ಮ್ ಹ್ಮ್.
ಆವಾಗ ಆ್ಯಂಜಿಯೋಗ್ರಾಮ್ ಮಾಡಿದ್ರು.
ಓಕೆ.
ಮಾಡಿದಾಗ ಮಲ್ಟಿಪಲ್ ಬ್ಲಾಕೇಜ್ ಇದೆ, 3 ಬ್ಲಾಕೇಜ್ ಇದೆ. ಸೊ ಇದು ಬೈಪಾಸೇ ಇದಕ್ಕೆ ಇರೋ ಸೊಲ್ಯೂಷನ್ ಅಂತ ಹೇಳೋದು.
ಹ್ಮ್ ಹ್ಮ್
ಕಿಡ್ನಿ ಅದೇ ಥರ ಇತ್ತು, ಅಂದರೆ ಅದು 1.2 1.7 ಇದ್ದಿದ್ದು ಒಂದು 2.7ವರೆಗೂ, ಅಂದರೆ ಡಿಟೀರಿಯೋರೇಟ್ ಆಗ್ತಾ ಇತ್ತು.
ಹ್ಮ್. ಓಕೆ.
19ರಲ್ಲಿ ಜನವರಿಲಿ ನನಗೆ ಅದು ಸ್ವಲ್ಪ ಹೆಚ್ಚು ಸಮಸ್ಯೆ ಕೊಟ್ಟೆ. ಆ್ಯಂಜಿಯೋಗ್ರಾಮ್ ಮಾಡಿದಾಗ ಮಲ್ಟಿಪಲ್ ವೆಸಲ್ ಅಂತ ಗೊತ್ತಾದ್ಮೇಲೆ ಬೈಪಾಸ್ ಮಾಡಬೇಕು ಅಂತ ಒಂದು ತೀರ್ಮಾನನೇ ಆಯಿತು.
ಹ್ಮ್ ಹ್ಮ್.
ಸೊ ಫೆಬ್ರವರಿನಲ್ಲಿ ಬೈಪಾಸ್ ಮಾಡೋದು.
ಓಕೆ.
ಬೈಪಾಸ್ ಮಾಡಿದಾಗ ಓಪನ್ ಬೈಪಾಸ್ ಮಾಡಿಸಿದ್ದು ನಾನು ಎಂಡೋಸ್ಕೋಪಿ ಮಾಡಿಸ್ಲಿಲ್ಲ.
ಹಾಂ
ಯಾಕೆಂದರೆ ಎಂಡೋಸ್ಕೋಪಿ ಮಾಡಿದಾಗ ಎಲ್ಲಿ ಸಮಸ್ಯೆ ಇದೋ ಆ ಜಾಗ ಮಾತ್ರ ನೋಡಿ ಮಾಡ್ತಾರೆ.
ಹಾಂ.
ಓಪನ್ ಆದರೆ ಫುಲ್ ಹಾರ್ಟ್ ನೋಡುತ್ತಾರೆ, ಬೇರೆ ಕಡೆ ಸಮಸ್ಯೆ ಇದ್ರೂ ಸಾಲ್ವ್ ಮಾಡ್ಬಿಡ್ಬೋದು ಅಂತಲೇ ನಾನು ಡಾಕ್ಟರ್ ಸಜೆಸ್ಟ್ ಮಾಡಿದ್ದು.
ಓಕೆ. ಹ್ಮ್.
ಓಪನ್ ಮಾಡಿಕೊಂಡೆ. ಸೊ ಅಲ್ಲಿ ಏನಾಯಿತು, ಅಲ್ಲಿಗೆ ಒಂದು ಘಟ್ಟ ಮುಗೀತು.
ಓಕೆ.
ಹಾರ್ಟ್ ಪ್ರಾಬ್ಲಮ್ ಅದು ಏನು ಫಿಕ್ಸ್ ಮಾಡಬೇಕು ಅದು ಫಿಕ್ಸ್ ಮಾಡಾಯಿತು.
ಓಕೆ.
ಅಲ್ಲಿಗೆ ನನಗೆ 16 ಲಕ್ಷ ಆಗಿತ್ತು
Oh my god.
ಒಂದು ವರ್ಷದಲ್ಲಿ.
ಓಹೋ ಹೋ ಹೋ. ಹಾಂ ಹಾಂ.
ಅಂದರೆ ನಾನು ಫಸ್ಟ್ ಅಡ್ಮಿಟ್ ಆದಾಗ ಒಂದು 3.5-4 ಲಕ್ಷ, ಸೆಕೆಂಡ್ ಟೈಮ್ ಅಡ್ಮಿಟ್ ಆದಾಗ 3.5-4 ಲಕ್ಷ, ಆಮೇಲೆ ಆ್ಯಂಜಿಯೋಗ್ರಾಮ್ ಬೇರೆ ಹಾಸ್ಪಿಟ್ಲ್ ಅಪೋಲೋ ಶಿಫ್ಟ್ ಆದೆ, ಅಲ್ಲೊಂದು 3 ಲಕ್ಷ, ಆಮೇಲೆ ಬೈಪಾಸ್ ಮಾಡೋಕ್ಕೆ 4.5-5 ಲಕ್ಷ, ಎಲ್ಲ ಒಂದು 15-16 ಲಕ್ಷ.
ಸರಿ ಸರಿ ಇದೆ. ಹಾಂ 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 ಹಾಂ.
ಆದರೆ ನಾವು ಏನು ಸೇವಿಂಗ್ಸು ಅಂತ ಮಾಡ್ಕೊಂಡಿದ್ವು ಅವೆಲ್ಲ ಖಾಲಿಯಾಗಿ ನಮ್ಮ ಹತ್ರ ಆವಾಗ ಒಂದು 2-3 ಲಕ್ಷ ಉಳ್ಕೊಂತು ಫ್ಯೂಚರ್ಗೆ.
ಹ್ಞೂ ಹ್ಞೂ. ಹೋಯ್ತು. ಹ್ಞೂ. ಓಕೆ. ಹಾಂ ಹಾಂ
ಜೊತೆಗೆ 2 ಸಮಸ್ಯೆ, ಹೃದಯ ಏನೋ ಸರಿ ಹೋಯ್ತು, ಕಿಡ್ನಿ ಪ್ರಾಬ್ಲಮ್ ಇದೆ, ಯಾವಾಗದು ಇನ್ನೂ ಜಾಸ್ತಿ ಆಗುತ್ತೆ ಗೊತ್ತಿಲ್ಲ, ಬಟ್ ಅಲ್ಲಿ ಆಗತ್ತೆ, ಒಂದಲ್ಲ ಒಂದಿನ ನಿಮ್ಮ ಕಿಡ್ನಿ ನೀವು ಡಯಾಲಿಸಿಸ್ಗೆ ಹೋಗ್ತೀರಾ ಅಂತ ಹೇಳ್ಬಿಟ್ರು.
ಹಾಂ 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 ಅಂತ ಹೇಳಿದ್ರ? ಓ.
ಇದು ಹೋಗ್ತಿದೆ, it is moving toward dialysis ಅಂತ.
ಓಕೆ.
ಒಂದು 3 ತಿಂಗಳು ನಾನು ನಮ್ಮ ಜವಳಿಯವ್ರ ಹತ್ರ ಹೋಗ್ತಿದ್ದಂಗೆ, ಹಾರ್ಟ್ ಆಪ್ರೇಷನ್ ಆದಮೇಲೆ 3 ತಿಂಗಳು ಆಗ್ತಿದ್ದಂಗೆ ಅವ್ರು ನಾನು ಚೆಕ್ ಮಾಡಿ, ನೋಡಪ್ಪ ನನ್ನ ಕೆಲಸ ಮುಗೀತು, ಹಾರ್ಟ್ ಇಶ್ಯೂ ಕ್ಲಿಯರ್, ಇನ್ನು ನೀನು ನನ್ನ ಹತ್ರ ಬರೋ ಅವಶ್ಯಕತೆ ಇಲ್ಲ, ನೀನು ನೆಫ್ರಾಲಜಿಸ್ಟ್ ಹತ್ರ ಹೋಗು, your kidney is moving towards dialysis ಅಂತ ಅಂದರು.
ಹ್ಞೂ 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 ಹ್ಞೂ.
ಇನಿಷಿಯಲಿ ಅದು ಒಪ್ಕೊಳ್ಳೋಕೆ ರೆಡಿ ಇರಲಿಲ್ಲ ನಾನು. ಡಯಾಲಿಸಿಸ್ ಅಂತಂದರೆ ಏನು ಅಂತ ಗೊತ್ತಿಲ್ಲ, ಪ್ರೋಸೆಸ್ ಏನು ಹೆಂಗಾಗತ್ತೆ ಅನ್ನೋ ಗೊತ್ತಿಲ್ಲ.
ಗೊತ್ತಿಲ್ಲ. ಹಾಂ
ಬಟ್ ಒಂದಂತೂ ಎಲ್ಲೋ ಒಂದು ಕಡೆ ಸಿಕ್ಕಾಕೊಂಡೆ ನಾನು, ನನ್ನನ್ನು ನಾನು ಕಟ್ಕೊಂಡ್ಬಿಟ್ಟೆ ಅನ್ನೋ ಒಂದು ಸ್ಥಿತಿ ಬಂದಂಗೆ ಆಯಿತು.
ಹಾಂ ಹಾಂ ಹಾಂ. ಓಕೆ. ಹ್ಞೂ
ಸೊ ಅವ್ರದ್ದು ಮೆಡಿಸಿನ್ ಏನಿದೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನಾನು.
ಹ್ಞೂ
ಆಗ ನನಗೆ ಏನನ್ನಿಸ್ತು, ಈ ಕೋವಿಡ್ ಸ್ಟಾರ್ಟ್ ಆಯ್ತು ಅವಾಗ 2020.
ಹ್ಞೂ. ಕೋವಿಡ್ ಸ್ಟಾರ್ಟ್ ಆಯ್ತು. ಹೌದು ಹೌದು.
ಆ ಕೋವಿಡ್ ಪ್ರಭಾವ ನಾವು ಬೇರೆ ಕಡೆಗೆ ಶಿಫ್ಟ್ ಆಗೋ ಟೈಮಲ್ಲಿ ನಾನು ಡಯಾಲಿಸಿಸ್ ಹೋದೆ.
ಹ್ಞೂ.
ಆಪ್ಷನ್ ಇರಲಿಲ್ಲ ಬೇರೆ.
ಇಲ್ಲ, ನೀರು ತುಂಬ್ಕೊಂಡ್ಬಿಡ್ತು.
ಎರಡು ಕಿಡ್ನಿ ಫೇಲು.
ಕಿಡ್ನಿ ಫೇಲ್ ಅಂದ್ರೆ ಹೆಂಗಾಗತ್ತೆ ಗೊತ್ತಾ? ಅದು 3 ಲೀಟ್ರು ಫಿಲ್ಟರ್ ಮಾಡಿ ಅಥವಾ ಒಂದು 2 ಲೀಟರ್ ನಾರ್ಮಲ್ ಮ್ಯಾನ್ಗೆ, ಈಗ ನಾರ್ಮಲ್ ಜನಕ್ಕೆ 2-2.5 ಲೀಟರ್ ಆದರೂ ನೀರು ಅದು ಯೂರಿನ್ ಉತ್ಪತ್ತಿ ಮಾಡುತ್ತೆ.
ಓಕೆ.
ನೀವು ಒಂದು 3 ಲೀಟ್ರ್ ಕುಡಿತೀರಾ, ಸಾಂಬಾರ್ ಗಿಂಬಾರ್ ಎಲ್ಲ ಕುಡಿದ್ರೆ 3-4 ಲೀಟ್ರ್ ಕುಡಿದಿರ್ತೀರಾ, ಅದರಲ್ಲಿ 2-2.5 ಲೀಟ್ರ್ನದು ಯೂರಿನಾಗ ಹೊರಗಡೆ ಕಳ್ಸತ್ತಲ್ಲ.
ಹೌದು.
ನಮ್ಗೆ ಅದು 300-400 ml ಅಥವಾ ಅರ್ಧ ಲೀಟ್ರು ಅಲ್ಲಿಗೆ ಅದು ಅಷ್ಟೇ ಆಗ್ತಾ ಇರೋದು ಅದಕ್ಕೆ.
ಓಹೋ.
ಸೊ ಆ ನೀರು ಎಲ್ಲಿಗೆ ಹೋಗ್ಬೇಕು?
ಸ್ಟೋರ್ ಆಗುತ್ತೆ.
ಅದು ಕಾಲಲ್ಲಿ ಊದ್ಕೊಳ್ಳೋದು, ಮುಖ ಊದ್ಕೊಳ್ಳೋದು, ಇವೆಲ್ಲ ಅದೇ ಕಿಡ್ನಿನಲ್ಲಿ ಸಮಸ್ಯೆನಲ್ಲಿ ಫಸ್ಟ್ ಕಾಣಿಸ್ಕೊಳ್ಳೋದೇ ಕಾಲು ಊತ, ಮುಖ ಊತ ಆಗೋದು, ಸುಸ್ತಾಗೋದು, ಎದೆ ಹಿಡ್ಕೊಳ್ಳೋದು.
ಓಹೋ.
ಯಾಕೆಂದ್ರೆ ನಿಮ್ದು ಕ್ವಾಂಟಿಟಿ ಆಫ್ ಬ್ಲಡ್ಡಲ್ಲಿ ವಾಟರ್ ಜಾಸ್ತಿ.
ಜ್ವರ ಬರುತ್ತಾ?
ಜ್ವರ ಯಾವಾಗಲೂ ಯಾವಾಗ ಬರುತ್ತೆ ಅಂತಂದ್ರೆ ಇನ್ಫೆಕ್ಷನ್ ಆದ್ರೆ ಜ್ವರ ಬರುತ್ತೆ, ಅದನ್ನ ಕೇರ್ಲೆಸ್ ಮಾಡಿದ್ರೆ ಬರುತ್ತೆ.
ಕರೆಕ್ಟ್.
ಅದರ್ವೈಸ್ ಅದಕ್ಕೂ ಜ್ವರಕ್ಕೂ ಸಂಬಂಧ ಇಲ್ಲ. ಲಂಗ್ಸ್ ಇನ್ಫೆಕ್ಷನ್ ಆದಾಗ ಕೆಮ್ಮು, ಅಲ್ಲಿಂದ ಕಫ, ಅಲ್ಲಿಂದ ನ್ಯೂಮೋನಿಯಾ.
ಓಕೆ.
ಅಂದ್ರೆ ಯಾವುದನ್ನೇ ಕೇರ್ಲೆಸ್ ಮಾಡಿದ್ರೆ ಎತ್ಕೊಂಡು ಹೋಗುತ್ತದು ಮುಂದಕ್ಕೆ. ಸೊ ಈ ಪೊಸಿಷನ್ಗೆ ಬಂದು ನಿಂತ್ಕೊಂತು. 2020ನಲ್ಲಿ ಡಯಾಲಿಸಿಸ್ಗೆ ಹೋಗ್ಲೇಬೇಕು ಅಂತ ಡಯಾಲಿಸಿಸ್ ಸ್ಟಾರ್ಟ್ ಮಾಡಿದೆ. ಆಮೇಲೆ ಆ ಪ್ರೋಸೆಸ್ ಒಪ್ಕೊಳಕ್ ಒಂದು 6 ತಿಂಗಳಾಯ್ತು. ಟ್ರಾಮಾ ಇತ್ತು ನನಗೆ, ಆಘಾತ ಅಂತಾರೆ ಗೊತ್ತಾ?
ಹೌದು, ಅದು
ಆ ಆಘಾತದಿಂದ ಅದು ಎಲ್ರಿಗೂ ಆಗತ್ತದು. ಯಾಕೆಂದ್ರೆ ಡಾಕ್ಟರ್ಗಳು ಬೇರೆ ನಿಮ್ಮನ್ನ ಹೋಪ್ಸ್ ಕೊಡಲ್ಲ. ಡಾಕ್ಟರ್ಗಳು ನಿಮ್ಮ ಹತ್ರ ಬಂದು ಹೆಂಗ್ ಮಾತಾಡ್ತಾರೆ ಅಂದ್ರೆ, ಹೌದಾ ನಿಮ್ಗೆ ಗೊತ್ತೇ ಇರಲಿಲ್ವಾ, ಈಗ ಹೋಗಿದೆಯಲ್ಲ, ಯಾಕೆ ನೀವು ಅವ್ರಿಗೆ ಮದುವೆ ಮಾಡಿಸ್ಲಿಲ್ಲ ಅಂತ ಮನೆಯವ್ರಿಗೆ ಬೈಯೋದು, ಅವ್ರು ನೋಡ್ಕೊಳ್ಳೋರೊಬ್ರು ಬೇಕಾಗತ್ತೆ ಇನ್ಮೇಲೆ ಅನ್ನೋದು. ಅಂದ್ರೆ ನನ್ನ ಪ್ರಿಪೇರ್ ಮಾಡ್ತಾ ಇದ್ದಾರೆ ಅವರು ಫ್ಯೂಚರ್. ಸೊ ಈಗ ನನಗೇನಾಗೋಯ್ತು, 6 ತಿಂಗಳಾಯ್ತು. ನನಗೆ ಗೊತ್ತಿದ್ದು ಆಧ್ಯಾತ್ಮಿಕ ವಿದ್ಯೆಗಳು, ಮೆಡಿಟೇಷನ್ನು ಇದನ್ನು ಬಳಸಿ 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 ಒಂದು 6 ತಿಂಗಳಲ್ಲಿ ನಾನು.
ಸರ್ ಈಗ ನಿಮ್ಮ ಸ್ಥಿತಿ ನನಗೆ ಎಷ್ಟು ಸಂಕಟ ಕೊಡ್ತಾ ಇದೆ ಅಂತ ಹೇಳಿದ್ರೆ, ನನಗೂ ಕೂಡ ಗೊತ್ತು, ನೀವು ಯಾವುದೋ ಒಂದು ಸೈಟ್ ಇತ್ತು ನಿಮ್ಮ ಹತ್ರ, ಅದನ್ನು ಕೂಡ ಸೇಲ್ ಮಾಡಿಬಿಡ್ತೀನಿ ಅಂತ ಹೊರಟಿದ್ರಿ.
ಹೌದು.
ಸೊ ಯಾಕಂದ್ರೆ ಪ್ರತಿ ಒಂದಿನ ಬಿಟ್ಟು ಒಂದಿನ ಡಯಾಲಿಸಿಸ್ ಮಾಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಆದಂತ ಖರ್ಚು.
ನನಗೆ ತಿಂಗಳಿಗೆ 30,000 ಬರೀ ಮೆಡಿಕಲ್.
ಮೆಡಿಕಲ್ ಬೇಕು, ನೋಡಿ, ಪ್ರತಿ ತಿಂಗಳು 30,000.
ಬರೀ ಮೆಡಿಕಲ್. ಈಗ 4-5 ವರ್ಷದಿಂದ ನಡೀತಿರೋದು ಅದು.
5 ವರ್ಷದಿಂದ
2020 ಆಗಸ್ಟ್ ಇಂದ ಅಂತ ಇಟ್ಕೊಳ್ಳಿ. ಅಂದ್ರೆ ಫಸ್ಟ್ ಕೋವಿಡ್ ಬಂತ
ಗೊತ್ತಾಯ್ತು. ಪ್ರಾರಂಭದಲ್ಲಿ ನಾವು ಭೇಟಿ ಆಗ್ಬೇಕಾದ್ರೆ
ಅದೇ ಹೇಳ್ತೀನಿ, ನಾನು ಯೂಟ್ಯೂಬ್ ಬರಕ್ ಕಾರಣನೇ ಇದು.
ಹೌದು.
ನಾನು ಯೂಟ್ಯೂಬ್ ಅಲ್ಲಿ ಬಂದು ಎಲ್ಲಾ ವಿಷಯ ಮಾತಾಡಕ್ಕೆ 2 ಕಾರಣ. ಒಂದು, ಓಂ 25ನೇ ವರ್ಷ.
ಹೌದು.
ಅದಕ್ಕೆ ಅಪ್ರೋಚ್ ಮಾಡೋದು. ನನಗೆ ಗೊತ್ತಿರ್ಲಿಲ್ಲ ಯೂಟ್ಯೂಬ್ ಹೋಗ್ಬೇಕು, ಯಾರಿಗೋ ಹೇಳ್ಬೇಕು, ಯಾಕೆ ಯಾರು ಕಾಂಟ್ಯಾಕ್ಟ್ ನನಗಿಲ್ಲ.
ಗೊತ್ತಿಲ್ಲ.
ಆದ್ರೆ ಓಂ 25 ಇಯರ್ಸ್ ಆಯ್ತು ಅಂದಾಗ ಯಾವಾಗ ನಾನು, ಶಿವಣ್ಣ ಅವರು ಮತ್ತೆ Upendra ಅವರು ಒಂದು ಲೈವ್ ಬಂದ್ವಿ ಫೇಸ್ಬುಕ್ ಅಲ್ಲಿ.
ಅದು ಗೊತ್ತಾಯ್ತು. ಗೊತ್ತಾದ್ಮೇಲೆ ಓಂ ಬಗ್ಗೆ ಯಾರು ಮಾತಾಡ್ಬೋದು ಅಂತ ಎಲ್ಲರೂ ಎಂಕ್ವೈರಿ ಮಾಡಿದ್ರು. ಸಂಬಂಧಪಟ್ಟವ್ರು ದೊಡ್ಡವರು ಮಾತಾಡಲ್ಲ ಅವರು. ಹಾಗಾಗಿ ಕೊನೆಗೆ ಅದು ತಿರುಗಿ ನನ್ನ ಹತ್ರಕ್ಕೆ ಬಂತು. ಸೊ ಯಾವಾಗ ನಾನು ಈ ಓಂ ವಿಷಯ ಮಾತಾಡಿದೆ, ಅದು ಇಂಟ್ರೆಸ್ಟಿಂಗ್ ಆಯಿತು. ಇನ್ನೊಂದು ಚಾನಲ್ ಬಂತು, ಇನ್ನೊಂದು ಚಾನಲ್ ಬಂತು, ಇನ್ನೊಂದು ಚಾನಲ್, ಯಾವಾಗ 4 ಚಾನಲ್ ಓಮ್ದ ಎಲ್ಲ ಬಂದ್ಬಿಟ್ಟು ನನಗೂ ಏನು ಅನ್ನಿಸ್ತು ಅಂದರೆ ಒಂದು ದಾಖಲೆ ಮಾಡ್ಬೋಣ, ಏನು ನಡೆದಿದೆ ಜೀವನ ನಂದು 20ರಿಂದ ಇಲ್ಲಿವರೆಗೂ, ನನ್ನ ವ್ಯೂ ಪಾಯಿಂಟ್ ಸರಿನೋ ನಿಜನೋ ಸುಳ್ಳೋ ಬಿಟ್ಟಾಕಿ ನನ್ನ ಕ್ಯಾಮ್ರಾದಲ್ಲಿ ನಾನು ನೋಡಿದ್ದೇನು 25-30 ವರ್ಷ, ನಾನು ಏನು ಮಾಡಿದೆ, ನಾನು ಎಲ್ಲಿಗೆ ಬಂದೆ, ನಾನು ಹೆಂಗೆ ಹೋದೆ, ನಾನು ಏನಾದೆ, ನನ್ನ ಕತೆ.
ವೃತ್ತಿ ಬದುಕಿನ ಕತೆ,
ಈ ನನ್ನ ಕತೆ ಅಂತ ಬಂದಾಗ ಆಟೋಮೆಟಿಕಲಿ ನನ್ನ ಕತೆನಲ್ಲಿ Upendra ಇರಲೇಬೇಕು. Upendra ಇಲ್ಲದೆ ನನ್ನ ಕತೆ ಇಲ್ಲ, ನಾನು ಇಲ್ಲದೆ Upendra ಕತೆ ಇಲ್ಲ. ಆಮೇಲೆ Upendra ನಾನಿಲ್ಲದೆ ಬಹಳ ಜನರು ಜೀವನದಲ್ಲಿ ಬಂದರು, ಅವ್ರ ಸೇರ್ಕೋತಾರೆ. ಬಟ್ ಬಿಗಿನಿಂಗ್ ಅಂತ ಈ ಕಾಂಡ ಅಂತ ಇರುತ್ತಲ್ಲ, ಒಂದ್ ಮರದಲ್ಲಿ ಬುಡ ಇರುತ್ತಲ್ಲ, ಈ ಬುಡದಲ್ಲಿ ಇದ್ದಿದ್ದು ನಾವಿಬ್ರು.
Correct correct.
So ನಾವು ಬುಡದ ಬಗ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಅದು ಇನ್ನೂ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಹಾಗಾಗಿ ನಾನು ಮಾತಾಡ್ತಾ ಇದ್ದೆ. ನಾನು ನಿಮ್ಮ ಚಾನಲ್ ಮಾತಾಡೋವಾಗಲೂ ಬೇರೆ ಚಾನಲ್ ಆಲ್ರೆಡಿ ನಾನು ಡಯಾಲಿಸಿಸ್ ಇದ್ದೆ.
ಇದನ್ನ ನಮಗ್ ಹೇಳಿದ್ದೇ ಬಹುಶಃ 1-1.5 ವರ್ಷ ಆದ್ಮೇಲೆ ನನ್ನ ಹತ್ರ ವೈಯಕ್ತಿಕವಾಗಿ ಹೇಳಿದ್ರಿ. ಬಹುಶಃ ಬೇರೆ ಚಾನಲ್ ಅವ್ರಿಗೆ ಇದು ಗೊತ್ತೇ ಇಲ್ಲ.
ಇಲ್ಲ, ಹೇಳಿ.
ನಾವು ಇಲ್ಲಿ ಮಲ್ಲೇಶ್ವರಂ ಅಲ್ಲಿ ನಿಂತು ಒಂದಿನ ಮಾತಾಡ್ಬೇಕಾದ್ರೆ ಹೀಗೆ ಹೀಗೆ ಅಂತ ನೀವು ಒಂದ್ಸಲ ಹೇಳಿದ್ದು ನೆನಪಿದೆ ನನ್ಗೆ.
ಹೌದು,
ಆಗ ಒಂದ್ 6 ತಿಂಗಳು 7 ತಿಂಗಳು ಆಗಿತ್ತು.
ಇನ್ನೂ ಜಾಸ್ತಿ ಆಗೋಗಿತ್ತು.
ಇನ್ನೂ ಜಾಸ್ತಿ ಆಗಿತ್ತು. ನಾನು ಒಂದ್ 2-3 ಕಡೆ ಆಯುರ್ವೇದ ಇದೆಲ್ಲ
ಅಜಯ್ ಕುಮಾರ್ ಅವ್ರದ್ದೆಲ್ಲ ಇಂಟರ್ವ್ಯೂ ಮಾಡಿದಾಗ ನಾನು ಆಲ್ರೆಡಿ ವಾರಲ್ಲಿ 3 ದಿನ ಇದ್ದೆ, 3 ದಿನ ಡಯಾಲಿಸಿಸ್ ಅಲ್ಲಿ ಇದ್ದೆ.
ಆಗ್ಬಿಟ್ಟಿತ್ತು. ಹೌದು.
ಅದು ಏನಾಗತ್ತೆ ಗೊತ್ತಾ, ಸಿನಿಮಾದಲ್ಲಿ ಇರೋರ್ಗೆ ನಾವು ಫಸ್ಟ್ ಸೋಲು ಒಪ್ಕೊಳ್ಳಲ್ಲ.
ಹ್ಮ್ ಹ್ಮ್ ಹ್ಮ್
ಓ ನಾನು ಇನ್ಮೇಲೆ ಏನು ಮಾಡೋಕ್ಕೆ ಆಗಲ್ಲ ಅಂತ ನಾನು ಅನ್ಕೊಳ್ಳೋದೇ ಇಲ್ಲ. ಏನಾದ್ರು ಒಂದು ಮಾಡಲೇಬೇಕು, ಆ್ಯಕ್ಟಿಂಗೋ ಏನೋ ಮಾಡಲೇಬೇಕು, ಬಟ್ ನನಗೆ ಈ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಕರಿಯೋರು ಕರಿಯಲ್ಲ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆದ್ರಿಂದ ನಾನು ಒಂದು, ಎರಡನೇದು ಪ್ರಾಬ್ಲಮ್ ಹೇಳಿ ಏನ್ ಮಾಡೋದು?
ಎಸ್ ಎಸ್ ಈಗ ರೈಟ್ ನಾವು ಈಗ ಅದಕ್ಕೊಂದು ಸೊಲ್ಯೂಷನ್ ಅಂತ ಬಂದಿದೆ.
ಈಗ ಏನು ಅಂದ್ರೆ 3 ಘಟ್ಟ. ಇದು ಮೊದಲನೇ ಘಟ್ಟ. ಯಾವುದು? ಡಯಾಲಿಸಿಸ್.
ಡಯಾಲಿಸಿಸ್.
4 ವರ್ಷದಿಂದ ನಡ್ಕೊಂಡ್ ಬಂದಿದ್ದು. 30-30 ಸಾವಿರ ತಿಂಗಳಿಗೆ ಅಂದ್ರೆ 3.5 ಲಕ್ಷ 4 ಲಕ್ಷ ಖಾಲಿ ಆಗ್ತಿತ್ತು. ಇನ್ಕಮ್ ಇಲ್ಲ.
ಇನ್ಕಮ್ ಇಲ್ಲ.
ನಮ್ದು ಇನ್ಕಮಿಂಗ್ ಯಾವುದು ಇಲ್ಲ. ಅವ್ರಿಗೂ ಎಲ್ಲ ಏನೇನಿದೆಯೋ ಏನಂತಾರೆ ಮನೆಯಲ್ಲಿ ಅಲ್ಲಿ ಇಲ್ಲಿ ಎಲ್ಲೆಲ್ಲ ಕೆರೆದು ಕೆರೆದು ಮಾಡ್ಕೊಂಡ್ವಿ.
ಹ್ಮ್ ಹ್ಮ್
ಅದು ಒಂದು ಘಟ್ಟ ಆಗ್ತಾ ಬಂತು. ಇದು ಏನಾಗುತ್ತೆ ಅಂದ್ರೆ, ನಾ ಡಯಾಲಿಸಿಸ್ ಬಂದು 6 ತಿಂಗಳಿಗೇನೆ ಟ್ರಾನ್ಸ್ಪ್ಲಾಂಟ್ ಅಥಾರಿಟಿ ಆಫ್ Karnataka ಅಂತ ಒಂದಿದೆ, ಜೀವ ಸಾರ್ಥಕತೆ ಅಂತ ಅಂದ್ಬಿಟ್ಟು ಸಂಜಯ್ ಗಾಂಧಿ ಆಸ್ಪತ್ರೆಯಲ್ಲಿ, ಅಲ್ಲಿ ಕಿಡ್ನಿಗೆ ರಿಜಿಸ್ಟರ್ ಮಾಡಿದ್ವಿ.
ಮಾಡಿದ್ರಿ.
ನನಗೆ ಒಂದು ಕಿಡ್ನಿ ಬೇಕು ಅಂತ ರಿಜಿಸ್ಟರ್ ಮಾಡಿದ್ವಿ, ಅಂಗಾಂಗ ಕಸಿ ಮಾಡಲಿಕ್ಕೆ ಅಂತ ಮಾಡಿದ್ವಿ. ಅದು ಯಾಕೆ ಮಾಡಿದ್ದಾರೆ ಅಂದ್ರೆ, ಕಿಡ್ನಿನ ತುಂಬಾ ಜನ ಕದಿಯೋಕೆ ಸ್ಟಾರ್ಟ್ ಮಾಡಿದ್ರು.
ಅದಕ್ಕೆ ಗೌರ್ಮೆಂಟ್ ರೂಲ್ಸ್ ಎಲ್ಲ ಸ್ಟ್ರಾಂಗ್ ಆಗಿ ಮಾಡಿ ಒಂದು ಅಥಾರಿಟಿ ಮಾಡಿದೆ. ಅಲ್ಲೆಲ್ಲ ಜುಡಿಷಿಯರಿ ಎಲ್ಲ ಇರ್ತಾರೆ, ಆರ್ಡರ್ ಪ್ರಕಾರನೇ ಕೊಡ್ತಾರೆ, ಸೀನಿಯಾರಿಟಿ ಆರ್ಡರ್ ಪ್ರಕಾರನೇ ಕೊಡ್ತಾರೆ.
ಓಕೆ.
ನಾವು ಬುಕ್ ಮಾಡಿರ್ತೀವಲ್ಲ ಆ ಇಯರ್ ಆರ್ಡರ್ ಕೊಡ್ತಾರೆ ಅನ್ನೋದು ಒಂದು.
ಅದ್ರ
ಎರಡನೇದು, ಯಂಗಾಗಿರೋರಿಗೆ ಬೇಕು ಅಂತಾರೆ.
ಓಕೆ ಓಕೆ
20, 25, 30 ಒಳಗಡೆ ಇರೋರಿಗೆ ಪ್ರಿಯಾರಿಟಿನ ಫಸ್ಟ್ ಅವ್ರಿಗೆ ಕೊಡ್ತಾರೆ.
ಪ್ರಯಾರಿಟಿ ಇರುತ್ತೆ.
ಅವ್ರು ಇನ್ನೂ ಜೀವನ ಬದುಕಬೇಕು. 60 ಮೇಲಿರೋರಿಗೆ ಲೇಟಾಗಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಗಳಿಗೆಲ್ಲ ಆರ್ಡರ್ ಕೊಡ್ತಾರೆ. ಸೊ ಈ ಆರ್ಡರ್ ಪ್ರಕಾರ ಈಗ ನನಗೆ ಅದು ಇನ್ನೊಂದು ಒಂದೋ ಎರಡೋ ಮೂರೋ ಇದೆ.
ಓಕೆ ಓಕೆ
ಅಂದರೆ ಮ್ಯಾಕ್ಸಿಮಮ್ ಆಫ್ 1 ಇಂದ 2 ಮಂತ್ಸ್ ಒಳಗಡೆ ಸರಿ ಕರೀತಾರೆ ಅಂತ ಹೋದ ತಿಂಗಳೇ ಹೇಳಿದ್ರು.
ಸರಿ ಸರಿ
ಒಂದ್ಸಲ ಕರೆದ್ರು, ಒಂದು ಕಿಡ್ನಿ ಮ್ಯಾಚ್ ಮಾಡಿದ್ರು, ಮ್ಯಾಚು ಆಯಿತು.
ಓಕೆ.
ಬಟ್ ನನಗಿಂತ ಸೀನಿಯರು 2:19 ಒಬ್ಬರು ಯಾರೋ ರಿಜಿಸ್ಟರ್ ಮಾಡಿದವರು ಬಂದಿದ್ರು, ಅವರಿಗೆ ಅದನ್ನು ಕೊಟ್ಟರು.
ಓ ಓಕೆ ಓಕೆ ಸರಿ.
ಸೊ ನಿಮ್ಗೆ ನೆಕ್ಸ್ಟ್ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಇದು ಕಿಡ್ನಿ ಹೇಗೆ ನನಗೆ ಬರುತ್ತೆ, ಸೊ ಹೇಗೆ ಬರುತ್ತೆ ಅಂದರೆ ಆ ಕಿಡ್ನಿ ಬಂದಾಗ ಏನು ಮಾಡಬೇಕು ಅನ್ನೋದು ಒಂದು ವಿಚಾರ.
ಹಾಂ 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 ಹೌದು ಹೌದು.
ಈಗ ನಾವು ಅಡ್ಮಿಟ್ ಆಗ್ತೀವಿ, ಅದು ಯೂಶಲಿ ರಾತ್ರಿನೇ ಮಾಡ್ತಾರೆ.
ಓಕೆ. ಸರಿ.
ಟ್ರಾನ್ಸ್ಪೋರ್ಟೇಷನ್ ಆಫ್ ಕಿಡ್ನಿ ಈಸಿ ಆಗಲಿ ಅಂತ, ಟ್ರಾಫಿಕ್ ಇರಬಾರ್ದು.
ಹಾಂ ಓಕೆ.
ಅದು ಯಾವುದೋ ಆಸ್ಪತ್ರೆಯಲ್ಲಿ ಸಿಕ್ಕಿರುತ್ತೆ, ಬ್ರೈನ್ ಡೆಡ್ಡು, ಕೋಮಾ ಈ ಥರ ಇರೋರು ಅದನ್ನು ಕೊಡೋಕ್ಕೆ ಒಪ್ಪಬೇಕು ಮನೆಯವರು, ಆವಾಗ ಅದನ್ನು ತಗೋತಾರೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಮತ್ತು ನಮ್ಮ ಬ್ಲಡ್ಗೆ ಮ್ಯಾಚ್ ಆಗಬೇಕು, ನಮ್ಮ ಗ್ರೂಪ್ಗೆ ಓ ಪಾಸಿಟಿವ್ ಮ್ಯಾಚ್ ಆಗಬೇಕು, ಕ್ರಾಸ್ ಮ್ಯಾಚ್ ಮಾಡ್ತಾರೆ.
ಓಕೆ. ಓ ಹಾಂ ಹಾಂ
ಅಂದರೆ ಅದೇನೋ ಒಂದು ಪ್ರೋಸೆಸ್ ಇದೆ. ಇಲ್ಲೇ Bangalore ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತಲ್ಲಿ ನಾವು ಬ್ಲಡ್ ಕೊಟ್ಟರೆ 6,000 ರೂಪಾಯಿ ಕೊಟ್ಟರೆ ಅವರು ಅದನ್ನು 8 ಅವರ್ಸ್, ಬರೀ ಬೆಂಗಳೂರಲ್ಲಿರೋದು ಒಂದೇ ಜಾಗ ಅದು, ತಿಪ್ಸಂದ್ರಲ್ಲಿದೆ ಅದು.
ಹ್ಞೂ
ಅಲ್ಲಿ 8 ಅವರ್ಸ್ ಅದನ್ನು ಟೆಸ್ಟ್ ಮಾಡಿ ಮ್ಯಾಚ್ ಆಗಿದೆ ಅಂದರೆ ಇದನ್ನು ಒಪ್ಕೊಳ್ಳುತ್ತೆ ಈ ದೇಹ, ರಿಜೆಕ್ಟ್ ಮಾಡೋ ಚಾನ್ಸಸ್ ಕಮ್ಮಿ ಇದೆ ಅಂತ ಅವರು ರಿಪೋರ್ಟ್ ಕೊಟ್ಟಾಗ ನಮ್ಮನ್ನು ಕರೀತಾರೆ.
ಹ್ಞೂ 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 ಇದೆ. ಹಾಂ ಹಾಂ ಓಕೆ.
ಸೊ ನಮ್ಮನ್ನು ಕರೆದಾಗ ಏನು ಅಂತಂದರೆ ಟೋಟಲ್ ಏನು ಸರ್ಜರಿ ಇದೆಯೋ ಆ ಕಾಸ್ಟ್ ನಾವು ಕೊಟ್ಬಿಡ್ಬೇಕು.
ಓಕೆ. ಈಗ ಅದಕ್ಕೆ ಎಷ್ಟಾಗುತ್ತೆ?
ಈಗ ಬರೀ ಟ್ರಾನ್ಸ್ಪ್ಲಾಂಟೇಷನ್ ಕಾಸ್ಟೇ 15 ಆಗುತ್ತೆ.
ಓ ಓಕೆ.
ಆಮೇಲೆ ಒಂದು 5 ಇಟ್ಕೊಳ್ಳಿ ಅಂದಿದ್ದಾರೆ.
ಹಾಂ, ಅದು ಇದು ಎಕ್ಸ್ಟ್ರಾ ಖರ್ಚು ಸರ್ಜರಿ.
ಯಾಕೆ ಅಂತ ಹೇಳೋದು ಅಂದರೆ, ಒಂದಾಗುತ್ತೆ ಟ್ರಾನ್ಸ್ಪ್ಲಾಂಟೇಷನ್ is one process.
ಹಾಂ,
ಕಸಿ ಮಾಡೋದು, ತೆಗೆದು ಇನ್ನೊಂದನ್ನು ಇಡೋದು. ಈ ದೇಹ ಅದನ್ನು ಒಪ್ಪಲ್ಲ.
ಕರೆಕ್ಟ್.
ಯಾರೋ ಫಾರಿನ್ ಆಬ್ಜೆಕ್ಟ್ ಬಂದರೆ ದೇಹ ಒಪ್ಪಲ್ಲ. ಆವಾಗ ಇಡೀ ದೇಹದಲ್ಲಿರೋ ಎಲ್ಲ ಇಮ್ಯುನೈಸೇಷನ್ ಇದೆಯಲ್ಲ ಅವೆಲ್ಲ ಜಾಗೃತಿ ಆಗ್ಬಿಡುತ್ತೆ, ಆ್ಯಕ್ಟಿವ್ ಆಗ್ಬಿಡುತ್ತೆ. ಅದನ್ನು ಓಡ್ಸೋಕ್ಕೆ, ಅದನ್ನ ಹೋಗೋ ಗೆಟೌಟ್ ಅನ್ನೋಕ್ಕೆ, ನೀನು ನಮ್ಮವನ್ನೆಲ್ಲ ಹೋಗೋಕ್ಕೆ ಅಂತ.
ಹ್ಞೂ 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 ಓಕೆ. ಹ್ಞೂ
ಆಗ ನಮಗೆ ಒಂದು ಇಂಜೆಕ್ಷನ್ ಕೊಡ್ತಾರೆ 20-20 ಸಾವಿರ ರೂಪಾಯಿ. ಅದು ಇದ್ರಲ್ಲಿ ಸೇರಲ್ಲ, ಟ್ರಾನ್ಸ್ಪ್ಲಾಂಟೇಷನ್ ಪ್ಯಾಕೇಜಲ್ಲಿ ಇರಲ್ಲ.
ಓಕೆ ಓಕೆ. ಇರಲ್ಲ. ಹಾಂ ಹಾಂ
20-20 ಸಾವಿರ 3 ಇಂಜೆಕ್ಷನ್ ಕೊಡ್ತಾರೆ. ಅದು ಏನು ಅಂದರೆ ನಮ್ಮ ಇಮ್ಯುನೈಸೇಷನ್ನ ಕಮ್ಮಿ ಮಾಡ್ತಾರೆ.
ಹ್ಞೂ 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 ಕಮ್ಮಿ ಮಾಡಿ.
ಇಮ್ಯುನೈಸೇಷನ್ ಜಾಸ್ತಿ ಮಾಡಲ್ಲ, ಕಡಿಮೆ ಮಾಡ್ತಾರೆ. ಯಾಕೆ ಇದು ಕಡಿಮೆ ಮಾಡಿದ್ರೆ ಕಿಡ್ನಿಗಿಂತಲೂ ಇದು ವೀಕ್ ಆಗಿರ್ಬೇಕು, ಇಲ್ಲಾಂದ್ರೆ ಕಿಡ್ನಿ ನೋಡೋದು ಬಿಡುತ್ತೆ ಅಂತ, ಹೊಸ ಕಿಡ್ನಿನ.
ಹೌದು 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 ಹೌದು. Correct correct correct. ಹಾಂ ಹಾಂ ಹಾಂ
ಈ ಥರ ಮಾಡಿ ಆ 1 ವೀಕಲ್ಲಿ ನಮ್ಮನ್ನು ಹೈಲಿ ಸೆನ್ಸಿಟಿವ್ ಇದ್ರಲ್ಲಿ ಇಟ್ಟಿರ್ತಾರೆ, ಕೇರಲ್ಲಿ ಇಟ್ಟಿರ್ತಾರೆ.
ಹ್ಮ್ ಹ್ಮ್
ನಮ್ಮ ಹತ್ರ ಮಾತಾಡೋಕೆ ಬರೋರು ಜಾಕೆಟಲ್ಲೇ ಬರ್ತಾರೆ. ನಮ್ಮ ರೂಮು ಫುಲ್ ಇದಾಗಿರುತ್ತೆ. 7 ಡೇಸ್ ಇರ್ತವೆ. 7 ಡೇಸ್ ಒಳಗಡೆ ಅವರು ಇದು ಮಾಡಿಬಿಟ್ಟು ಕಳಿಸ್ತಾರೆ.
ಹ್ಮ್ ಹ್ಮ್
ಇದು ಅಲ್ಲಿಗೆ ಒಂದು ಹಂತ ಮುಗಿಯುತ್ತೆ. ಈ ನೆಕ್ಸ್ಟ್ ಅಂತ ಇದೆಯಲ್ಲ, ಅದು ವೆರಿ ವೆರಿ ಇಂಪಾರ್ಟೆಂಟ್. ಈ 7 ದಿನಗಳಲ್ಲಿ ಅಕಸ್ಮಾತ್ ಜ್ವರ ಬಂದರೆ, ಅಕಸ್ಮಾತ್ ಹಾರ್ಟ್ ಕಾಂಪ್ಲಿಕೇಶನ್ ಬಂದರೆ, ಅಕಸ್ಮಾತ್ ಬೇರೆ ಏನಾದ್ರು ಸಮಸ್ಯೆ ತಲೆ ದೂರಿದ್ರೆ ಆ ಕಾಸ್ಟ್ ಬೇರೆ ಕೊಡಬೇಕು.
ಓಕೆ ಯಪ್ಪ.
ಸೊ ನಮ್ಗೆ ಗೊತ್ತಿಲ್ಲ, ಇವಾಗ ಅಲ್ಲೋದ್ಮೇಲೆ ಏನೋ ಪ್ರಾಬ್ಲಮ್ ಬಂತು ಅಂತಂದರೆ ನಮ್ಗೇನು ಗೊತ್ತಿರುತ್ತೆ, ಕಿಡ್ನಿಯಿಂದ ಆಯ್ತಾ ಹಾರ್ಟಿಂದ ಆಯ್ತಾ ಅಂತ. ಅವ್ರು ಹಾರ್ಟಿಂದ ಆಯ್ತು ಅಂತಂದ್ರೆ ನಾವು ನಂಬಬೇಕಲ್ವಾ?
ಹೌದು ಹೌದು.
ಸೊ ಆಪ್ಷನ್ ಇಟ್ಕೊಳ್ಳಿ, ಏನೂ ಆಗಿಲ್ಲ ಅಂದರೆ ತೊಂದರೆ ಇಲ್ಲ, ನೀವು 5 ಇಟ್ಕೊಳ್ಳಿ ಎಕ್ಸ್ಟ್ರಾ ಅಂತ. ಅಲ್ಲಿಗೆ ಅದು ಬರುತ್ತೆ. ಈಗ ಅಲ್ಲಿಂದ ಹೊರಗಡೆ ಬಂದಮೇಲೆ 6 ತಿಂಗಳು ನಾನು ಕ್ವಾರಂಟೈನ್ ಥರ ಇರಬೇಕು.
ಹ್ಮ್ ಹ್ಮ್
ನಾವು ಹೆಂಗೆ ಕೊರೋನಾ ಟೈಮಲ್ಲಿ ಇರ್ತಿದ್ವು, ಸಂಪರ್ಕಗಳು ಇಟ್ಕೊಳ್ಳದೆ, ಮಾಸ್ಕ್ ಹಾಕ್ಕೊಂಡು, ಟೈಮ್ ಟೈಮ್ಗೆ ಊಟ ತಗೊಂಡು, ಟೈಮ್ ಟೈಮ್ಗೆ ಊಟ, ಏನು ಊಟ ಹೇಳಿರ್ತಾರೋ ಅದನ್ನ ಮಾತ್ರ ತಿನ್ಕೊಂಡು, ಬಿಸಿ ಬಿಸಿಯಾಗಿ ತಿನ್ಕೊಂಡು
ಕೇರ್ಫುಲ್ ಆಗಿರ್ಬೇಕು.
6 ತಿಂಗಳು every alternative days blood test ಮಾಡಿ ಆಸ್ಪತ್ರೆಗೆ ಫಸ್ಟ್ ತಿಂಗಳು ಕೊಡಬೇಕು, ಹೋಗ್ಬೇಕು. ಅವ್ರು ಚೆಕ್ ಮಾಡ್ತಾ ಇರ್ತಾರೆ, ಎಷ್ಟು ಅಕ್ಸೆಪ್ಟ್ ಮಾಡ್ಕೊಂಡಿದೆ, ಎಕ್ಸೆಪ್ಟ್ ಸೊ ಹೆಂಗೆ ಕಿಡ್ನಿ ಕೆಲಸ ಮಾಡ್ತಿದೆ, ಬಾಡಿಲಿ ಬೇರೆ ಹೆಂಗಿದೆ, ಇದೆಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಸೊ ಕ್ಲಿಯರ್ ಕಟ್ಟಾಗಿ ಅವ್ರಿಗೆ 3ನೇ ತಿಂಗಳಷ್ಟೊತ್ತಿಗೆ ಒಂದು ಪಿಕ್ಚರ್ ಸಿಕ್ಬಿಡುತ್ತೆ.
ಹ್ಮ್ ಹ್ಮ್
ಓಕೆ, ಇವರು ಅಕ್ಕಪಕ್ಕ ಮನೇಲಿ ಇರೋಕೆ ಒಪ್ಕೊಂಡವ್ರೆ, ಒಂದೇ ಮನೇಲಿ ಬೇರೆ ಬೇರೆ ಇರೋಕೆ ಒಪ್ಕೊಂಡಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಒಟ್ಟಿಗೆ ಇರೋಕ್ಕಲ್ಲ, ಒಂದೇ ಮನೇಲಿ ಬೇರೆ ಬೇರೆನೇ ಇರೋದು ಅದು ಜೀವನ ಪೂರ್ತಿ. ಯಾಕಂದ್ರೆ ಅವ್ರು ಬೇರೆ ಇವ್ರು ಬೇರೆ.
ಹೌದು, ಕರೆಕ್ಟ್.
ಅರ್ಥ ಆಯ್ತಾ? ಅಲ್ಲಿಂದ ನೆಕ್ಸ್ಟು ಉಳಿದ 3-4 ತಿಂಗಳು ವಾರಕ್ಕೊಂದ್ಸಲ, 15 ದಿನಕ್ಕೊಂದ್ಸಲ, ತಿಂಗಳಿಗೊಂದ್ಸಲ ಟೆಸ್ಟ್ ಮಾಡ್ತಾರೆ. 6 ಮಂತ್ಸ್ ಆಗೋಗ್ಬಿಟ್ಟ ಮೇಲೆ 1 ಮಂತ್ ಒಂದ್ಸಲ, 1 ಇಯರ್ವರೆಗೂ ಮಾಡಿದ್ಮೇಲೆ ನಮ್ಮನ್ನು ಅವ್ರ ಅಷ್ಟೊತ್ತಿಗೆ ನಮಗೆ ಎಕ್ಸಸೈಸು ಅವೆಲ್ಲ ಹೇಳಿರ್ತಾರೆ, ನಾವು ವಾಕ್ ಮಾಡಿರ್ತೀವಿ, ನಮಗೂ ಕಾನ್ಫಿಡೆನ್ಸ್ ಬಂದಿದ್ದರೆ ನಾವು ರೆಗ್ಯುಲರ್ ಕೆಲಸಗಳನ್ನು ಮಾಡಿಕೊಂಡು ನಾವು ಕರೆಕ್ಟಾಗಿದ್ದರೆ ಪಥ್ಯವಾಗಿ ಒಳ್ಳೆ ಟೈಮ್ ನಿದ್ದೆ ಮಾಡಿಕೊಂಡು ಆಹಾರ ತಿನ್ಕೊಂಡು ಎಲ್ಲದ ಥರ ನಾರ್ಮಲ್ ಕೆಲಸ ಮಾಡಿಕೊಂಡು ಒಂದು 10-12 ವರ್ಷ ಅವ್ರು ಹೇಳ್ತಾರೆ. ಚೆನ್ನಾಗಿ ಬದುಕಿದ್ರೆ 15 ವರ್ಷ ಬದುಕಿದವರು ಇದ್ದಾರೆ.
ಹ್ಮ್ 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 ಹ್ಮ್
ಸೊ ಇದು next step.
Next step.
So ಅದಕ್ಕೆ ಏನು ಮಾಡ್ಬೇಕಾಗತ್ತೆ ಅಂದರೆ, ಅದಕ್ಕೂ ನಮ್ಗೆ ಇವಾಗ ಆಸ್ಪತ್ರೆಗೆ ಹತ್ರನೇ ಒಂದು ಜಾಗ ಮಾಡಿಕೊಂಡು ಅಲ್ಲೇ ಯಾರೋ ಅಡುಗೆಯವ್ರು ನೋಡಿಕೊಂಡು, ನನ್ನ ನೋಡ್ಕೊಳಕ್ಕೆ ಯಾರೋ ಒಬ್ಬರನ್ನ ಇಟ್ಕೊಂಡು ಈ ಥರ ಮಾಡಬೇಕಾಗಿದೆ. ಯಾಕೆಂದರೆ ನನಗೆ ನಾನು I am not married.
ಹೌದು ಹೌದು.
ಸೊ ಈಗ ಗೊತ್ತಾಗ್ತಾ ಇದೆ ಯಾಕೆ ಡಾಕ್ಟ್ರು ನೀವು ಇವ್ರಿಗೆ ಮದುವೆ ಮಾಡಲಿಲ್ಲ ಅಂತ ಕೇಳಿದ್ರು.
ಹ್ಮ್ ಹ್ಮ್
ಅಂದರೆ ಒಬ್ರು ನೋಡ್ಕೊಳ್ಳೋರು ಬೇಕಾಗತ್ತೆ.
ಎಸ್, ಹೌದು.
ಸೊ ಇವೆಲ್ಲವನ್ನ ಸೇರಿಸಿದಾಗ ನಮ್ಗೆ 25ರಿಂದ 30 ಬೇಕಾಗುತ್ತೆ.
ಬೇಕಾಗೇ ಬೇಕಾಗುತ್ತೆ. ಎಸ್.
ಸೊ ನಾವೊಂದು 5, 7, 8 ರೆಡಿ ಮಾಡ್ಬೋದು.
ಹೌದು.
ಇನ್ನೊಂದು 5, 8 ಈಗ ಆಲ್ರೆಡಿ ಹೇಳ್ಬೇಕು ಅಂದ್ರೆ Upendra ಅವ್ರ ಕಡೆ ಹೋಗಿ ನಾನು ಫಸ್ಟ್ ಫೈಲ್ ಕೊಟ್ಟಿದ್ದೆ Upendra ಗೆ. ನಾನು ನಾನು ನೋಡಿ ಏನು ಮಾಡಲಿ, ನನಗೇನು ಅರ್ಥ ಆಗಲ್ಲ ಅಂದ್ರೆ.
ಹಾ ಹಾ
ಆಮೇಲೆ ಒಂದು 2 ದಿನ ಬಿಟ್ಕೊಂಡು ಕರೆದ, 2.5 ಲಕ್ಷ ರೂಪಾಯಿ ಕೊಟ್ಟ.
ಹ್ಮ್ ಓಕೆ ಓಕೆ
ಸರಿ, ನಾನಿನ್ನ ಬೇರೆ ಏನು ಹೇಳಲಿಕ್ಕಾಗಲ್ಲ, ಅವ್ರಿಗೆ ಏನು ಸಮಸ್ಯೆಗಳಿದೆಯೋ ಅವ್ರವ್ರು ಏನು ಕೊಡ್ಬೇಕು ಅದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹಾ ಹಾ ಹೌದು ಹೌದು ಹೌದು.
Sudeep ಅವರಿಗೆ ವಿಷಯ ತಿಳಿಯಿತು.
ಹ್ಮ್ ಹ್ಮ್
ಥ್ರೂ ಶ್ರೀರಾಮ್ ಅಂತಲ್ಲಿ ಅವ್ರ PA ಇದ್ದಾರೆ, ಅವ್ರು ನನಗೆ ಪರಿಚಯ.
okay.
Sudeep ಹತ್ರ ಚಂದ್ರಚೂಡ್ ಅವರು ಇದ್ದಾರೆ.
ಹ್ಮ್
ಚಂದ್ರಚೂಡ್ ಅವ್ರಿಗೆ ನಮ್ಮ ಮಳವಳ್ಳಿ ಸಾಯಿ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಮ್
ಚಂದ್ರಚೂಡ್ ಅವರು ಶ್ರೀರಾಮ್ ಹತ್ರ ಮಾತಾಡಿದ ತಕ್ಷಣ ಶ್ರೀರಾಮ್ ನಮಗೆ Upendra
ಹ್ಮ್ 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 ಗೊತ್ತಾಯ್ತು.
ಡೇಟ್ಸ್ ನೋಡ್ತಾ ಇದ್ರು.
ಹೌದು ಹೌದು.
ಸೊ ಅವರು ಮಾತಾಡಿದ್ದಾರೆ Sudeep ಅವ್ರಿಗೆ, ಈ ಥರ ಮುರಳಿ ಹಿಂಗಾಗುತ್ತಾ, ಯಾಕೆ ಹಿಂಗಾಗೋಯ್ತು?
ಹಾ
ಸರಿ, ಏನೇ ಅವು ಮಾರನೇ ದಿನನೇ Sudeep ನನಗೆ 1 ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಮಾಡಿದ್ರು.
ಹಾ ಓಕೆ ಓಕೆ
ಗುರುಕಿರಣ್ಗೆ ವಿಷಯ ಗೊತ್ತಾಯ್ತು, ನಾನು ಒಂದು 50,000 ಇವಾಗ ಕೊಡ್ತೀನಿ, ಮಿಕ್ಕಿದ ಆಮೇಲೆ ಕೊಡ್ತೀನಿ ತಗೊಂಡು.
ಹಾ ಹಾ
ಸೊ ಇದಿಷ್ಟು ನನಗೆ ಬಂದಿರೋದು
ಈಗ ನಿಮ್ಮ ಹತ್ರ ಇರುವ ಹಣ ಇಷ್ಟೇ, ಅದರಲ್ಲೇ ಡಯಾಲಿಸಿಸ್ ಆಗ್ಬೇಕೀಗ.
ಇಷ್ಟು. ಹೌದು, ಇದಲ್ಲದೆ ಒಂದಷ್ಟು ಚಾನಲ್ಗಳಲ್ಲಿ ಮಾತಾಡಿದಾಗ ಜನಗಳು ಒಂದಷ್ಟು ಕಳಿಸಿದ್ದಾರೆ.
ಹಾ ಹಾ ಹ್ಮ್ ಹ್ಮ್ ಎಸ್ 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 ಈಗ ಹಾ
ಅದಕ್ಕೆ ನಾನು ಬಂದು ಜನ ಎಷ್ಟು ಕಳಿಸಿದ್ರು, ಇಷ್ಟು ಕಳಿಸಿದ್ರ, ಅಷ್ಟು ಕಳಿಸಿದ್ರ, 10 ರೂಪಾಯಿ ಕಳಿಸಿದವರು ಇದ್ದಾರೆ, 25,000 ಕಳಿಸಿದವರು ಇದ್ದಾರೆ.
ಹಾ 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 ಹೌದು. ಎಸ್ ಹೌದು ಹೌದು.
ಏನಂದರೆ ಅವರು ಕಳಿಸ್ತಾ ಇರೋದಿದೆಯಲ್ಲ, ಅದಕ್ಕೆ ವ್ಯಾಲ್ಯೂ ಕೊಟ್ಟಕ್ಕಾಗಲ್ಲ.
ಆಗಲ್ಲ ಆಗಲ್ಲ.
ಈಗ ಅವರು ಎಲ್ಲೋ ಇರೋರು ನೀನು ಚೆನ್ನಾಗಿರ್ಬೇಕು ಅಂತೇಳಿ ಒಂದು 10 ರೂಪಾಯಿನೋ 20 ರೂಪಾಯಿನೋ 50 ರೂಪಾಯಿನೋ ಕೊಡ್ತಾರೆ ಅಂದಾಗ ಅವರ ಹಣ ಜೊತೆಗೆ ಅವರ ಹಾರೈಕೆ ನನಗೆ ಭಾಳ ಖುಷಿ ತರೋ ವಿಷಯ.
ಹೌದು. ಕರೆಕ್ಟ್.
ಸೊ ಅದೇ ನಾನು ಯೋಚನೆ ಮಾಡ್ತಾ ಇದ್ದಿದ್ದು ಏನಂದರೆ, ಈ ಪಬ್ಲಿಕ್ ಹೋಗೋದು ಬೇಡ ಅನ್ನೋದೊಂದು ನನಗಿತ್ತು.
ಹ್ಮ್ ಹ್ಮ್
ಮತ್ತೆ ಸಿನಿಮಾದಲ್ಲಿ ತೊಡಗಿಸ್ಕೋಬೇಕು, ಈ ಡ್ಯಾಮೇಜ್ ಮಾಡ್ಕೊಂಬಿಟ್ಟು ಇಮೇಜನ್ನ ಯಾಕೆ ಅನ್ನೋದಿತ್ತು. ಬಟ್ ನೀವು ಹೇಳಿದ್ರಿ, ಮಳವಳ್ಳಿ ಸಾಯಿ ಎಲ್ಲರೂ ನನಗೆ ಇಲ್ಲ ಇಲ್ಲ ಇವಾಗ ಹೋಗ್ದೆ ಇನ್ನು ಯಾವಾಗ ಹೋಗ್ತೀರಾ. ಎಷ್ಟೋ ಜನ ರಜನಿಕಾಂತು ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಬಂದು ಸಿನಿಮಾ ಮಾಡ್ತಾ ಇದ್ದಾರೆ, ನಮ್ಮ ಶಿವಣ್ಣ ಅವರು ಆಪ್ರೇಷನ್ ಮಾಡ್ಕೊಂಬಂದು ಸಿನಿಮಾ ಮಾಡ್ತಾ ಇದ್ದಾರೆ.
ಹೌದು. ಹ್ಮ್ ಹ್ಮ್
ಸೊ that is different, ಇದು ಬೇರೆ.
ಹೌದು. ನೋಡಿ ವೀಕ್ಷಕರೇ, ಸೊ ನಾನು ನಿಮ್ಮ ಹತ್ರ ಹೇಳೋದಿಷ್ಟೇ, ಯಾರಿಂದ ಎಷ್ಟಾಗುತ್ತೋ ಅಷ್ಟು ಸಹಾಯವನ್ನ ಮಾಡಿ. ಅದು 10 ರೂಪಾಯಿ ಆದ್ರೂ ಪರವಾಗಿಲ್ಲ, 100 ರೂಪಾಯಿ ಆದ್ರೂ ಪರವಾಗಿಲ್ಲ, 1000 ರೂಪಾಯಿ ಆದ್ರೂ ಪರವಾಗಿಲ್ಲ. ನಮಗೆ ಈಗ ಸದ್ಯಕ್ಕೆ ಒಂದು ಸಹಾಯ ಬೇಕೇ ಬೇಕು, ಬೇಕಾಗಿದೆ ಕೂಡ. ಅದನ್ನ ನಾನು ನೇರವಾಗಿ ಹೇಳೋಕೆ ಇಷ್ಟಪಡ್ತೀನಿ. ಮುರಳಿ ಮೋಹನ್ ಅವರಿಗೆ ಕಿಡ್ನಿ ಫೇಲ್ಯೂರ್ ಆಗಿರುವ ವಿಚಾರವನ್ನೇ ನಮ್ಗೆ ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂದ್ರೆ, ಸೊ ಅವರು ರೆಡಿಯಾಗಿ ಬಂದ್ರೆ ಬಹುಶಃ ಸುಮಾರು ಜನರಿಗೆ ಖುಷಿ ಆಗ್ಬೋದು, ನಮ್ಮೆಲ್ರಿಗೂ ಕೂಡ ಖುಷಿ ಆಗುತ್ತೆ. ಹಂಗಾಗಿ ಸೊ ನಮ್ ಕಡೆಯಿಂದ ಏನಾಗುತ್ತೆ ಅದನ್ನ ನಾವು ಖಂಡಿತವಾಗಿ ಅವ್ರಿಗೆ ಮಾಡೋಣ ಅಂತ ನಾನು ಅನ್ಕೊಂತೀನಿ. ಸರ್, ಇದಕ್ಕೆ ಈಗ ನನಗೆ ಗೂಗಲ್ ಪೇ, Phone Pay ನಂಬರ್ ಅನ್ನ ನೀವು ಕೊಟ್ರೆ ಅಥವಾ ಹಾ ಓಕೆ.
ಸರ್, ನನ್ನ ಹತ್ರ Phone Pay ಇದೆ, Paytm ಇದೆ, ಮತ್ತು ನಂದು ಎರಡು ಬ್ಯಾಂಕದು ಅಕೌಂಟು ವಿತ್ IFSC code, ಆಮೇಲೆ ಇಂಟರ್ನ್ಯಾಷನಲ್ ಯಾರಾದರೂ ಕಳಿಸೋರಿದ್ದರೆ Swift code ಕೊಡ್ತೀವಿ.
ಹ್ಮ್ ಹಾ okay. ಕೊಡ್ತೀರಾ? ಎಸ್ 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 ಓಕೆ, ನಾನು ಖಂಡಿತ ಸ್ಕ್ರೀನಲ್ಲೂ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಂಪ್ಲೀಟ್ ಅಕೌಂಟ್ ಡೀಟೇಲ್ ಇರುತ್ತೆ, ಒಂದ್ಸಲ ಕಂಪ್ಲೀಟ್ ಆಗಿ ರೀಡ್ ಮಾಡ್ಕೊಳ್ಳಿ.
ಎಲ್ಲ ನಿಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿ
ಸ್ಕ್ರೀನಲ್ಲಿ ನಾನು ನಿಮಗೆ ಸ್ಕ್ಯಾನರನ್ನು ಕೊಡ್ತೀನಿ, ಜೊತೆಗೆ ಏನು Phone Pay ಮತ್ತೆ Paytm ಇದೆ ಅಂತ ಹೇಳಿದ್ರು ಅದರ ನಂಬರನ್ನು ಕೂಡ ಕೊಟ್ಟಿರ್ತೀನಿ. ಇಲ್ಲ ನೀವೇನಾದ್ರೂ ಅವ್ರ ಹತ್ರ ಮಾತಾಡಿನೇ ನಾನು ಖುದ್ದಾಗಿ ಭೇಟಿಯಾಗಿ ಕೊಡ್ತೀನಿ ಅಂದ್ರೂ ಕೂಡ, ಕೆಲವೊಂದು ಸಂಘ ಸಂಸ್ಥೆಗಳು ಇರ್ಬೋದು, ಸೊ ಭೇಟಿಯಾಗಿ ಕೊಡ್ತೀನಿ ಅಂದ್ರೂ ಕೂಡ ಆ ನಂಬರಿಗೆ ಕರೆ ಮಾಡ್ಬೋದಲ್ವಾ? ಸೊ ಕರೆ ಮಾಡಿಯೂ ಕೂಡ ಅದ್ರ ಇಲ್ಲ, ಓಕೆ, ಖಂಡಿತ.
ನಿಮಗೆ ಮಾಡಿದ್ರು ಆಯಿತು, ನನಗೆ ಮಾಡಿದ್ರು ಆಯಿತು, ನಿಮಗೆ ಮಾಡಿದ್ರು ಆಯಿತು.
ಎಲ್ಲಿ ಭೇಟಿ ಆಗ್ಬೇಕಂತ ಡಿಸೈಡ್ ಮಾಡಿದ್ರು ಕೂಡ ಅಲ್ಲಿಗೂ ಬೇಕಾದ್ರೆ ನಾವೇ ಹೋಗಿ ಮೀಟ್ ಆಗೋ ಪ್ರಯತ್ನವನ್ನು ಕೂಡ ಮಾಡೋಣ. ಇಲ್ಲ ಇವ್ರ ಮನೆಗಾದ್ರೂ ಬರ್ಬೋದು, ಇಲ್ಲ ಹೆಗ್ಗದ್ದೆ ಸ್ಟುಡಿಯೋಗಾದ್ರೂ ಬಂದು ಭೇಟಿ ಆಗ್ತೀನಿ ಅಂದ್ರೆ ಅಲ್ಲಿ,
ಆಮೇಲೆ ಆಲ್ಟರ್ನೇಟಿವ್ ಡೇಸ್ ಸೋಮವಾರ, ಬುಧವಾರ, ಶುಕ್ರವಾರ ಆದರೆ ಆಸ್ಪತ್ರೆಯಲ್ಲಿ ಡಯಾಲಿಸಿಸಲ್ಲಿ ಇರ್ತೀನಿ, JP ನಗರ ನರಸಿಂಹಾಶ್ರಮ, ಅಲ್ಲಿಗೆ ಬಂದು ನಾನು ಸಿಗ್ತೀನಿ.
ಹಾ ಓಕೆ, ಅಲ್ಲಿಗಾದ್ರೂ ಬಂದು ಭೇಟಿ ಆಗ್ಬಹುದು.
ಈಗ ಇದಲ್ಲದೆ ನಾನು CM ಅವ್ರ ಕಡೆಯಿಂದ ಏನೋ ಒಂದು ಪ್ರಯತ್ನ ಮಾಡೋದು ಅಂತ ಒಂದಿತ್ತು.
ಹಾ ಹ್ಮ್ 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 ಲಾಸ್ಟ್ ಟೈಮ್ ಹೇಳಿದ್ರಿ, ಹೌದು.
ಅದು ನಾನು ಸಾಧು ಮಾತಾಡಿದೆ, ಸಾಧು ಮಾಡ್ತೀನಿ ಅಂದಿದ್ದಾರೆ, ಬಟ್ ಬಿಸಿ ಇದ್ದಾರೆ, ಏನೋ ಒಂದು ಗೊತ್ತಿಲ್ಲ ನನಗೆ.
ಹ್ಮ್
ಸಾರಗವಂದವ್ರ ಜೊತೆ ಕೊಟ್ಟಿದ್ದೀನಿ, ಸಾರಗವಂದವರು ನಾನು ಅದನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾ ಹಾ ಹ್ಮ್ ಹ್ಮ್ ಎಸ್ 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 ನಾನು
ಸಾಧು ಅವರು ಅಕಾಡೆಮಿಯಿಂದ 75,000 ಕೊಡ್ಬೋದು, ಪ್ರಾವಿಷನ್ ಇದೆ, ಅದನ್ನು ನಾನು ಕೊಡಿಸ್ತೀನಿ ಅಂತ ಅವ್ರು ಹೇಳಿದ್ರು.
ಹಾ ಹ್ಮ್ ಹ್ಮ್ ಈಗ ಮೇಜರು ಸಿನಿಮಾ ಇಂಡಸ್ಟ್ರಿಯಿಂದ ಒಂದು ಸಹಾಯ ಬೇಕು ಸರ್. ಈ ವಿಡಿಯೋ ಮುಖಾಂತರ ನಾನು ಹೇಳೋದು, ನೀವು ಹೇಳಿಲ್ಲ ಅಂದ್ರೂ ನಾನಾದ್ರೂ ವೈಯಕ್ತಿಕವಾಗಿ ಹೇಳ್ತೀನಿ, ಇಂಡಸ್ಟ್ರಿಯಲ್ಲಿ ಇಷ್ಟು ವರ್ಷ ಒಂದು ಸೇವೆಯನ್ನ ಇವ್ರು ಮಾಡಿದ್ದಾರೆ. ಹಾಗಾಗಿ ಇಂಡಸ್ಟ್ರಿ ವತಿಯಿಂದ ಅಂದ್ರೆ ಕನ್ನಡ ಸಿನಿಮಾ ರಂಗದಿಂದಾನೂ ಕೂಡ ಒಂದು ಸಹಾಯ ಬೇಕು. ಅದು ಸಣ್ಣ ನಟರಾಗಿರ್ಬೋದು, ದೊಡ್ಡ ನಟರಾಗಿರ್ಬೋದು, ಪೋಷಕ ನಟರಾಗಿರ್ಬೋದು, ನಿಮ್ಮ ವೈಯಕ್ತಿಕವಾಗಿ ನಿಮ್ಗೆ ಏನ್ ಅನ್ಸುತ್ತೆ ಆ ಸಹಾಯವನ್ನ ಮುರಳಿ ಮೋಹನ್ ಅವರಿಗೆ ನೀವು ಮಾಡಿದ್ರೆ ನಿಜವಾಗಿಯೂ ಹೆಲ್ಪ್ ಆಗುತ್ತೆ. ಜೊತೆಗೆ ಈ ವಿಡಿಯೋನ ಆದಷ್ಟು ದೊಡ್ಡ ಮಂದಿಗೆ ನೀವು ಇದನ್ನ ಶೇರ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದಕ್ಕಿಂತ ನಾವು ಬೇರೆ ಏನು ಕೇಳ್ಕೊಳ್ಳೋಕ್ ಸಾಧ್ಯ ಇಲ್ಲ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಇಷ್ಟು ಮಾಹಿತಿಯನ್ನ ನಿಮ್ಗೆ ಪ್ರಸಾರ ಮಾಡಿದ್ದೀನಿ. ಸೊ ಇದು ಯಾಕಾಗುತ್ತೆ, ಏನು ಎತ್ತ ಅನ್ನೋದ್ರ ಬಗ್ಗೆ ನಾಳೆಯೂ ಕೂಡ ಒಂದು ವರದಿಯನ್ನ ಬಿತ್ತರ ಮಾಡ್ತೀನಿ. ಇಲ್ಲಿಯವರೆಗೆ ನೀವು ನಮ್ಮ ವಿಡಿಯೋನ ನೋಡಿದ್ದಕ್ಕೆ, ಸಹಾಯವನ್ನ ಮಾಡಬೇಕು ಅನ್ನುವ ಮನಸ್ಸನ್ನ ಇಟ್ಕೊಂಡಿದ್ದಕ್ಕೆ, ಸಹಾಯ ಮಾಡಿರೋರಿಗೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದವನ್ನ ಹೇಳೋಣ ಸರ್. ಸೊ ನಾಳೆ ಮತ್ತೆ ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ. Stay tune, Heggadde studio.